ಎಲ್ಲರಿಗೂ ನಮಸ್ಕಾರ. ವಾಸ್ತು ಪ್ರಕಾರ ಮನೆಯ ಯಾವ ದಿಕ್ಕಿನಲ್ಲಿ ಗಡಿಯಾರ ಹಾಕಬೇಕು, ಮನೆಯ ಎಲ್ಲೆಂದರಲ್ಲಿ ಗಡಿಯಾರವನ್ನು ಹಾಕಬಾರದು. ಇದು ಕೂಡ ನಮ್ಮ ಜೀವನದ ಕೆಲವೊಂದು ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹಾಗಾಗಿ ಗಡಿಯಾರ ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರ ಮನೆಯಲ್ಲಿ ಇಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗಡಿಯಾರವನ್ನು ಇರಿಸುವಾಗ ಸರಿಯಾದ ದಿಕ್ಕಿನ ಬಗ್ಗೆ ಜ್ಞಾನ ಹೊಂದಿರುವುದು ಬಹಳ ಮುಖ್ಯ. ಹೀಗೆ ಮಾಡದಿದ್ದರೆ ಸಮೃದ್ಧಿ ಮತ್ತು ಪ್ರಗತಿಗೆ ಅಡಚಣೆ ಉಂಟು ಮಾಡುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲಿ ಗಡಿಯಾರ ಇರುತ್ತದೆ. ಗಡಿಯಾರ ಇಲ್ಲದ ಮನೆಯೇ ಇಲ್ಲ. ಇದು ಸೂರ್ಯದೇವನ ಪ್ರತೀಕ. ಮನೆಯಲ್ಲಿ ಗಡಿಯಾರವನ್ನು ಪೂರ್ವ ದಿಕ್ಕಿನಲ್ಲಿ ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಮನೆಯಲ್ಲಿ ಸಂತೋಷವನ್ನು ತರುತ್ತದೆ. ಮನೆಯ ಗೋಡೆಗೆ ಲೋಲಕದ ಗಡಿಯಾರವು ತುಂಬ ಚೆನ್ನಾಗಿ ಕಾಣುತ್ತದೆ. ಆದ್ದರಿಂದ ಬಹುತೇಕ ಜನರು ಈ ಗಡಿಯಾರಗಳನ್ನು ಮನೆಯಲ್ಲಿ ಇರಿಸಲು ಇಷ್ಟಪಡುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಲೋಲಕ ಗಡಿಯಾರಗಳನ್ನು ಸ್ಥಾಪಿಸುವುದು ಶುಭವಲ್ಲವಂತೆ. ಇದರಿಂದ ಮನೆಯ ಸುಖ ಮತ್ತು ನೆಮ್ಮದಿಯ ಮೇಲೆ ದುಷ್ಟ ಕಣ್ಣು ಬೀಳುತ್ತದೆ ಎಂದು ನಂಬಲಾಗಿದೆ. ಗಡಿಯಾರವನ್ನು ಮನೆಯ ಮುಖ್ಯ ಬಾಗಿಲು ಅಥವಾ ಬಾಗಿಲಿನ ಮೇಲೆ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಋಣಾತ್ಮಕ ಶಕ್ತಿಯು ಸಂಚರಿಸಲು ಪ್ರಾರಂಭಿಸುತ್ತದೆ ಮತ್ತು ಮನೆಯ ಸದಸ್ಯರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮುಖ್ಯ ದ್ವಾರದ ಎದುರಿಗೆ ಗಡಿಯಾರವನ್ನು ನೇತು ಹಾಕಬಾರದು. ಅದರ ಮೇಲೆ ಕೆಳಗಿನಿಂದ ಯಾರೂ ಓಡಾಡಬಾರದು. ಹಾಗೆ ಒಳಗೆ ಹೊರಗೆ ಬರುವಾಗ ಗಡಿಯಾರ ತಲೆಯ ಮೇಲೆ ಇದ್ದರೆ ಸಾಕಷ್ಟು ಒತ್ತಡ, ಮಾನಸಿಕ ತೊಂದರೆಗಳಿಗೆ ಅದು ಗುರಿ ಮಾಡುತ್ತದೆ. ಅಪ್ಪಿತಪ್ಪಿಯೂ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಗಡಿಯಾರವನ್ನು ಹಾಕಬಾರದು. ಹೀಗೆ ಮಾಡುವುದರಿಂದ ವಾಸ್ತು ದೋಷಗಳು ಉಂಟಾಗಿ ಆರ್ಥಿಕ ಮುಗ್ಗಟ್ಟಿನ ಸಾಧ್ಯತೆ ಹೆಚ್ಚುತ್ತದೆ. ಅದೇ ರೀತಿ ಗಡಿಯಾರವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವುದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ದಕ್ಷಿಣ ದಿಕ್ಕಿಗೆ ಗಡಿಯಾರ ಏಕೆ ಹಾಕಬಾರದು ಅಂದರೆ ಇದು ಅಧಿಪತಿ ಯಮನ ದಿಕ್ಕು. ಅಷ್ಟೇ ಅಲ್ಲ, ಇದು ಪಿತೃಗಳ ದಿಕ್ಕು ಕೂಡ ಅಂತ ಹಿರಿಯರು ಹೇಳುತ್ತಾರೆ. ದಕ್ಷಿಣ ದಿಕ್ಕಿಗೆ ಗಡಿಯಾರ ಇಟ್ಟರೆ ಕೆಟ್ಟ ಕಾಲ ಆರಂಭವಾಗುತ್ತದೆ. ನಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಕಷ್ಟ ನಷ್ಟ ಸಮಸ್ಯೆಗಳು ಶುರುವಾಗುತ್ತವೆ. ಹೀಗಾಗಿ ದಕ್ಷಿಣ ದಿಕ್ಕಿಗೆ ಗಡಿಯಾರದ ಬದಲು ಹಿರಿಯರ ಫೋಟೋ ಹಾಕಿ.
ಅದೇ ರೀತಿ ಮನೆಯಲ್ಲಿ ಗಡಿಯಾರವು ಚಲನೆ ಇಲ್ಲದಿದ್ದರೆ ಅಥವಾ ಲೇಟ್ ಆಗಿ ತಿರುಗದಂತೆ ನೋಡಿಕೊಳ್ಳಬೇಕು. ಇದು ನಿಧಾನವಾಗಿ ತಿರುಗಿದರೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ನಿಧಾನಗತಿಯಲ್ಲಿದ್ದರೆ ಮನೆಯಲ್ಲಿರುವ ಕೆಲಸಗಳೂ ಕೂಡ ನಿಧಾನಗತಿಯಲ್ಲಿ ಸಾಗುತ್ತವೆ. ನಿಂತು ಹೋಗಿರುವ, ಕೆಲಸ ಮಾಡದೇ ಇರುವ ಗಡಿಯಾರವನ್ನು ಇಟ್ಟುಕೊಳ್ಳಬಾರದು. ಅವುಗಳನ್ನು ಸ್ಟೋರೂಮ್ನಲ್ಲಿ ಕೂಡ ಸಂಗ್ರಹಿಸಿ ಇಡಬಾರದು. ಹೀಗೆ ಮನೆಯಲ್ಲಿ ಇಡುವುದರಿಂದ ನೆಗೆಟಿವ್ ಎನರ್ಜಿ ಪಸರಿಸುತ್ತದೆ. ಈ ತರಹದ ಗಡಿಯಾರಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಮನೆಯಲ್ಲಿ ಅಶಾಂತಿ, ಅನಾರೋಗ್ಯ, ಹಣಕಾಸಿನ ಸಮಸ್ಯೆ ಹೀಗೆ ಮುಂತಾದ ಸಮಸ್ಯೆಗಳು ಶುರುವಾಗುತ್ತವೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯೂ ಕೂಡ ಹೆಚ್ಚಾಗುತ್ತದೆ. ವೃತ್ತಾಕಾರದ ಗಡಿಯಾರ ಹಾಗೂ ಅಂಡಾಕಾರದ ಗಡಿಯಾರಗಳು ಮನೆಯಲ್ಲಿದ್ದರೆ ಬಹಳ ಒಳ್ಳೆಯದು. ನಿಮ್ಮ ಯೋಜನೆಗಳು ಕೈಗೊಳ್ಳುತ್ತವೆ ಹಾಗೂ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದು ಆಗುತ್ತದೆ. ಗಡಿಯಾರವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು. ಈ ದಿಕ್ಕಿಗೆ ಇಡುವುದರಿಂದ ಯಾವ ತೊಂದರೆಯೂ ಇರೋದಿಲ್ಲ. ಅಷ್ಟೇ ಅಲ್ಲದೆ ಇದು ಕುಟುಂಬಕ್ಕೂ ಹಾಗೂ ಸದಸ್ಯರಿಗೂ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಸುಖ, ಸಂತೋಷ, ಧನ ಧಾನ್ಯಗಳು ಸಮೃದ್ಧಿಯಾಗುತ್ತದೆ. ಹಾಗೆ ಮನೆಯ ಸದಸ್ಯರಿಗೆ ಒಳ್ಳೆಯ ಶುಭ ಫಲ ಸಿಗುತ್ತದೆ. ಗಡಿಯಾರವನ್ನು ಯಾರಿಗೂ ಗಿಫ್ಟ್ ಆಗಲಿ ಅಥವಾ ಗಿಫ್ಟ್ ತೆಗೆದುಕೊಳ್ಳುವುದಾಗಲಿ ಮಾಡಬಾರದು. ಇದರಿಂದ ಮನುಷ್ಯನಲ್ಲಿರುವ ಅದೃಷ್ಟ ಹಾಗೂ ದುರಾದೃಷ್ಟಗಳು ಬದಲಾಗುವ ಸಾಧ್ಯತೆಗಳು ಇರುತ್ತವೆ. ಇತ್ತೀಚಿನ ದಿನಗಳಲ್ಲಿ ವಿವಿಧ ಆಕಾರ ಮತ್ತು ಬಣ್ಣಗಳ ಗಡಿಯಾರಗಳು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ವಾಸ್ತುಶಾಸ್ತ್ರದ ಪ್ರಕಾರ ಕಿತ್ತಳೆ ಮತ್ತು ಹಸಿರು ಬಣ್ಣದ ಗಡಿಯಾರವನ್ನು ಮನೆಯಲ್ಲಿ ಅಳವಡಿಸಬಾರದು. ಈ ಬಣ್ಣಗಳ ಗಡಿಯಾರಗಳು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವಂತೆ. ಮೊದಲಿನ ಕಾಲದ ಹಿರಿಯರು ಮನೆಯಲ್ಲಿ ಸಮಯಕ್ಕೆ ಸರಿಯಾಗಿ ಬೆಲ್ ಮಾಡುವ ಗಡಿಯಾರ ಇದ್ದರೆ ಇವು ಬಹಳ ಒಳ್ಳೆಯದು. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ ಎಂದು ಹೇಳುತ್ತಾರೆ. ಗಡಿಯಾರವನ್ನು ನಿಯಮಿತವಾಗಿ ಸ್ವಚ್ಛವಾಗಿಡಬೇಕು. ಗಡಿಯಾರವನ್ನು ವಾರಕ್ಕೊಮ್ಮೆ ಆದರೂ ಸ್ವಚ್ಛ ಮಾಡಬೇಕು. ಅದರ ಮೇಲೆ ಧೂಳು, ಕೊಳೆ ಸಂಗ್ರಹವಾಗದಂತೆ ನೋಡಿಕೊಳ್ಳಬೇಕು. ಇದರ ಮೇಲೆ ಧೂಳು ಇದ್ದರೆ ನಿಮ್ಮ ಕೆಲಸಗಳು ನಿಧಾನವಾಗುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.